ಕಾಂತಿ ಮೇಡಮ್, ಈಗ ಇನ್ ಮುಂದೆ ಹಿಂದುತ್ವ ವಿಚಾರ ಇಟ್ಕೊಂಡು ತಾವು ಭಾಷಣ ಮಾಡಂಗಿಲ್ಲ, ತಮ್ಮ ನಾಯಕರು ಚುನಾವಣೆಯಲ್ಲಿ ಬಳಸಂಗಿಲ್ಲ. ಯಾಕಂದ್ರೆ ಈಗ ಈ ಕಾಯ್ದೆ ತಂದಿದ್ದಾರೆ, ಹಾಗಾಗಿ ನಿಮ್ಮದು ವೋಟು ಬ್ಯಾಂಕ್ ಏನು ವರ್ಕೌಟ್ ಆಗಲ್ಲ. ಅಭಿವೃದ್ಧಿ ವಿಚಾರ ಅಷ್ಟೇ, ಇನ್ನು ಮೇಲೆ ಕೋಮುವಾದದ ಬಗ್ಗೆ ಭಾಷಣ ಮಾಡೋಂಗೇ ಇಲ್ಲ.
ಕರೆಕ್ಟು.
ದ್ವೇಷದ ಭಾಷಣ ಮಾಡುವವರ ವಿರುದ್ಧ ಮಾತ್ರ ಕಾನೂನು ತೆಗೆದುಕೊಳ್ಳುವುದೇ ಆಗಿದ್ದರೆ ಈ ಈ ಬಿಲ್ಲಿನ ಒಂದು ಉದ್ದೇಶ, ನಾವು ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಖಂಡಿತವಾಗ್ಲೂ ಎಲ್ಲದಕ್ಕೂ ನಾವು ಸಪೋರ್ಟ್ ಮಾಡ್ತೇವೆ. ಯಾಕಂದ್ರೆ ದ್ವೇಷ ಮಾತಾಡೋದು ತಪ್ಪು ಅಂತ ನಾವು ಮಾತಾಡ್ತಿದ್ವಿ. ಈ ಕಾನೂನಿನ ಈ ಬಿಲ್ಲಿನ ಉದ್ದೇಶ ಬೇರೆನೇ ಇದೆ. ಇವಾಗ ಇದರಲ್ಲಿ ನಾನು ಒಬ್ಳು ಒಂದು ಸಮುದಾಯದ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾನು ತಪ್ಪು ಮಾಡಿದ್ರೆ ಸಂಘ ಸಂಸ್ಥೆಗೂ ಇದರಲ್ಲಿ ಇದೆ ಇದೆ ಪ್ರಾಬ್ಲಮ್ ಇದೆ. ನೀವು ನೋಡಿ, ಸಂಘ ಸಂಸ್ಥೆ ಅದು ಬೇರೆ, ರಿಜಿಸ್ಟರ್ ಆಗಿರೋ ಸಂಸ್ಥೆ ಅಲ್ಲ, ಅನ್ರಿಜಿಸ್ಟರ್ಡ್ ಸಂಸ್ಥೆ. ಏನಕ್ಕೋಸ್ಕರ ಹೇಳಿದ್ದಾರೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ಜೊತೆಯಲ್ಲಿ ಬರಬೇಕು ಅಂತ.
ಯಾಕೆ ಅನ್ರಿಜಿಸ್ಟರ್ಡ್ ನೀವು?
ಇವರ ಉದ್ದೇಶ ಏನು?
ಯಾಕೆ ಅನ್ರಿಜಿಸ್ಟರ್ಡ್ ಹೇಳಿ?
ಅಲ್ಲಲ್ಲ,
ನೀವು ರಿಜಿಸ್ಟರ್ ಯಾಕೆ ಮಾಡ್ತಾ ಇಲ್ಲ ನೀವು?
ಟಾರ್ಗೆಟ್ ಆರ್ ಎಸ್ ಎಸ್ ಹಾಗಾದ್ರೆ
ಅವ್ರು ಮಾತಾಡ ಒಂದ್ ನಿಮಿಷ, ಒಂದ್
ಯಾಕೆ ದುಡ್ಡನ್ನ ದುಡ್ಡನ್ನ ಕದ್ದಿಟ್ಕೋತಾ ಇದ್ದೀರಾ?
ಸರ್ ಒಂದು ಕಂಪ್ಲೀಟ್
ನಿಮಿಷ
ಬ್ಲಾಕ್ ಮನಿನೇ ಇಟ್ಟಿರೋದು ಆರ್ ಎಸ್ ಎಸ್ ಅಲ್ಲಿ.
ಮಾಡ್ಬಿಡಿ ಸರ್. ಸರ್ ಕಂಪ್ಲೀಟ್ ಮಾಡ್ಬಿಡಿ,
ಇಲ್ಲ ಅಲ್ಲ,
ಇಡೀ ದೇಶದ ಬ್ಲಾಕ್
ಕಂಪ್ಲೀಟ್
ಅವರೇ ಮಾತಾಡಿ, ಅವರೇ
ಮನಿ
ಮಾಡ್ಬಿಡಿ ಸರ್.
ಮಾತಾಡಿ. ಅಲ್ಲ, ನೀವು ನೀವು ಡಿಬೇಟ್ ಹಾಳು ಮಾಡ್ತಾರೆ, ನಾವು ಹಾಳು ಮಾಡ್ತೀವಿ.
ಇಡೀ ದೇಶದ ಬ್ಲಾಕ್ ಮನಿ ಇರೋದು ಆರ್ ಎಸ್ ಎಸ್ ಕಚೇರಿನಲ್ಲಿ.
ಸರ್ ಕಂಪ್ಲೀಟ್ ಮಾಡ್ಬಿಡಿ ಸರ್ ಅವರು.
ಆಯ್ತು ಆಯ್ತು.
ಆ ಬ್ಲಾಕ್ ಮನಿನ ಮ್ಯಾನೇಜ್ ಮಾಡ್ತಾ ಇರೋದು ನೀವು.
ನೀವು ಡಿ ದೊಡ್ಡರಿ ಅವರೇ, ನೀವು ಡಿಬೇಟ್ ಹಾಳು ಮಾಡ್ತಾ ಇದ್ದೀರಾ, ನಾವು ನಿಮ್ ಮಾತಾಡೋಕೆ ಮಾಡ್ತಾರೆ, ನಾನು ನಾ
ಇಲ್ಲ ಇಲ್ಲ ಹೇಳ್ತಾ ಇದ್ದೀನಿ.
ಮೇಡಮ್ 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 ಹೇಳಿ ಹೇಳಿ ಹೇಳಿ.
ಮಾತಾಡೋ ಬಿಟ್ಬಿಡಿ ನಮ್ಮ ಸಮ. ನಾನು ಹೇಳೋದಿಷ್ಟೇ, ಇದು ಈ ವಿಧೇಯಕನ ಬಹುಶಃ ಕಾಂಗ್ರೆಸ್ ವಕ್ತಾರರು ಮತ್ತೆ ನಮ್ಮ ಮುಸಲ್ಮಾನ್ ಮುಖಂಡರು ಕಂಪ್ಲೀಟ್ ಆಗಿ ಓದ್ಕೊಳ್ಳಿ ಅಂತ ನನ್ನ ಸಜೆಷನ್. ಯಾಕಂತ ಹೇಳಿದ್ರೆ ಬರೀ ದ್ವೇಷದ ಭಾಷಣ ಯಾರೋ ಕೆಟ್ಟ ಕೆಟ್ಟದ ಮಾತಾಡ್ತಾ ಇದ್ರೆ ನಾನು ಒಬ್ಳು ಮಹಿಳೆಯಾಗಿ ನಾನು ಅದಕ್ಕೆ ಸಪೋರ್ಟ್ ಮಾಡ್ತೀನಿ. ಈ ಇವರ ಉದ್ದೇಶ, ಇವರ ಅಜೆಂಡಾ ಬರೀ ಇದಿಷ್ಟ ಅಲ್ಲ.
ಇದು ಇದೇ ಭಾಷಣ ಕರಾವಳಿನಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಹಾ
ಹಿಜಾಬು, ಹಲಾಲು, ಝಟ್ಕಾ ಫಟ್ಕಾ ಛಟ್ಕಾ ಎಲ್ಲ ಆಚೆ ಬಂತಲ್ಲ ಬೀದಿಗೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್, ಇರಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಹೌದು
ಮಾಮನ ಹಣ್ಣಿಗೆ ಬೀಳಲಿಲ್ಲ, ಕಡಂಗ್ಲ ಹಣ್ಣಿಗೆ ಬೀಳಲಿಲ್ಲ, ದೇವಸ್ಥಾನ ಹತ್ರ ವ್ಯಾಪಾರ ಮಾಡಬಾರ್ದು,
ಹೌದು
ಸರ್, ಒಂದ್ ನಿಮಿಷ,
ಮುಸಲ್ಮಾನರ ಹತ್ರ
ನಿಮ್
ಒಂದ್ ನಿಮಿಷ
ತಕೋಬಾರ್ದು
ಹೌದು ಮೇಡಮ್, ಬೊಮ್ಮಾಯಿ
ಇರಿ ಸರ್, ಇರಿ
ಆ
ಸರ್ಕಾರ ಇದ್ದಾಗಲೇ ಎಲ್ಲ
ಸರ್, ಒಂದ್ ನಿಮಿಷ ಇರಿ ಸರ್,
ಅಂತ
ಆಗಿದ್ದಿದ್ದು
ಸರ್ ಇರಿ ಸರ್, ಇರಿ ಸರ್.
ಬಟ್ಟೆ ಮೇಲೆ ಬಂತು, ಎಲ್ಲ ಇದ್ರ ಮೇಲೆ ಬಂತಲ್ಲ. ಯಾವ್ದು ದ್ವೇಷ ದ್ವೇಷ ಭಾಷಣ ಅದು?
ಈಗ ಒಂದ್ ನಿಮಿಷ, ಯಾವ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ.
ಯಾವ ಭಾಷಣ ಅದು? ಪ್ರೀತಿ ಭಾಷಣ ಅದು? ಪ್ರೀತಿ ಭಾಷಣ ಹೇಳಿ ಮೇಡಮ್.
ನೆಕ್ಸ್ಟ್ ಪೊಲೀಸ್ ಇಲಾಖೆಯಲ್ಲಿ ಮೊದಲೇ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಗೌರ್ಮೆಂಟ್ ಜಾಬ್ಗಳು ಖಾಲಿ ಇದ್ರು ಕೂಡ ಕೇವಲ ಒಂದ್
ಕೇಂದ್ರ ಸರ್ಕಾರದಲ್ಲಿ ಹತ್ತುವರೆ ಲಕ್ಷ
ಮೇಡಮ್.
ನಿಮಿಷ ಸುಮ್ಮನೆ
ಇದೆ ಖಾಲಿ. ಕೇಂದ್ರ ಸರ್ಕಾರ ಹದಿನೆಂಟುವರೆ ಲಕ್ಷ ಖಾಲಿ
ಮೇಡಮ್ ಖಡ್ಗ ಖಡ್ಗ
ಏ
ಇದೆ.
ಇಟ್ಕೊಳ್ಳಿ ಸರ್, ಬರ್ತೀನಿ ಬರ್ತೀನಿ
ಫಸ್ಟ್
ಮಾತಾಡಕ್ ಬಿಡ್ತೀರ
ಬರ್ತೀನಿ
ಫಿಲ್ ಮಾಡಿ ನೀವು.
ಇಲ್ಲ? ಅವರೇ ಮಾತಾಡ್ಲಿ.
ಕೇಂದ್ರ ಸರ್ಕಾರದ
ಸರ್, ಬರ್ತೀನಿ
ದೊಡ್ಡರಿ ಅವರೇ,
ಹದಿನೆಂಟುವರೆ ಲಕ್ಷ ಇದೆ.
ಮೇಡಮ್,
ದೊಡ್ಡರಿ ಅವರೇ, ಒಂದ್ ನಿಮಿಷ ನೀವು
ನಮ್ಮ ಪಾಪ್ಯುಲೇಷನ್ಗೆ
ಒಂದ್
ಮಾತಾಡಕ್ ಕೊಟ್ರೆ ನೀವು
ಈಗಿರ್ತಕ್ಕಂಥ ನೂರ ನಲವತ್ತೆಂಟು
ಒಂದೇ ನಿಮಿಷ,
ಮಾತಾಡ್ತೀನಿ, ಇಲ್ಲ ನೀವೇ ಕೊಡಿ.
ಕೋಟಿ ಪಾಪ್ಯುಲೇಷನ್ಗೆ
ಒಂದ್ ನಿಮಿಷ,
ಒಂದ್ ಒಂದೇ ಸರ್ ಬರ್ತೀನಿ.
ಮೂವತ್ತು ಲಕ್ಷ ಕೋಟಿ ಮೂವತ್ತು ಲಕ್ಷ ಉದ್ಯೋಗ ಹಾಕ್ ಮಾಡ್ಬೇಕು.
ನಿಮ್ಮ ನಮ್ಮ ಡಿಬೇಟ್ ಸರಿಯಾಗಿರ್ಬೇಕಂದ್ರೆ ನಾನು ಅವ್ರು ಮಾತಾಡೋಕೆ ಇದೇ ತರ ಮಾತಾಡ್ತೇನೆ.
ಓಕೆ, ಹಂಗಲ್ಲ ಮೇಡಮ್, ಈಗ ದಾಖಲೆ ತೆಗೆದು ನೋಡಿ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಎಷ್ಟು ಹಿಂದೂ ಮುಸ್ಲಿಂ ಗಲಾಟೆಗಳಾಗಿದ್ದಾವೆ.
ನಾನು ಹೇಳುದೇನಂದ್ರೆ ಈಗ ಈಗ ಇಲ್ಲಿ ನೋಡಿ, ಒಂದು ನಾಟಕ, ಒಂದ್ ನಿಮಿಷ ಒಂದ್ ನಿಮಿಷ ದಾಖಲೆ ನಾವು ಹತ್ತು ವರ್ಷದ ತೆಗೆಯಕ್ಕೆ ನೀವು ಯಾವಾಗ ಬೇಕೋ ನಾವು ರೆಡಿ ಇದೀವಿ. ಎಷ್ಟು ಗಲಾಟೆಗಳಾಗಿದೆ, ಏನಾಗಿದೆ
ಅಲ್ಲ ತಗೊಂಡ್ ಬನ್ನಿ, ಹೇಳಿ
ಕೊಡ್ತೀನಿ, ನಿಮಗೆ
ನೋಡಕ್ ನಾವು ರೆಡಿ ಇದೀವಿ,
ಹೋಗ್ಲಿ.
ಲಿಸ್ಟ್ ಇದೆ, ಕೊಡ್ತೀನಿ ನಿಮಗೆ.
ನಿಮ್ಮ ಬಿಜೆಪಿ ಗಲಾಟೆ,
ಯಾವ ತರ ಆಗಿದೆ ಪ್ರತಿಯೊಂದು ಇಡೀ
ಹ್ಮ್
ಬಿಜೆಪಿ ಸಂದರ್ಭದಲ್ಲೇನೆ ಇದು ಎರಡ್ ಸಾವಿರದ ಎಂಟರಿಂದ ಹದಿಮೂರಲ್ಲಿ ಚರ್ಚ್
ದೇಶದಲ್ಲಿ ಏನೇನಾಗಿ. ಒಂದ್ ನಿಮಿಷ ಮಾತಾಡಕ್ ಬಿಡಿ ಸರ್, ಏ ಮಾತಾಡಕ್ ಒಂದ್ ನಿಮಿಷ
ಸರ್ ಸರ್ ಎಪ್ಪತ್
ಗಲಾಟೆ ಆಯ್ತು.
ಮಾತಾಡ
ಒಂದೇ ನಿಮಿಷ,
ಎಷ್ಟು ಚರ್ಚ್ಗಳ ಗಲಾಟೆ ಆಯ್ತು?
ಮಾತಾಡಕ್ ಬಿಟ್ಟಿಲ್ಲ ಅಂದ್ರೆ ಬೇಡ, ಅವರಿಗೆ
ಎರಡ್ ಸಾವಿರದ ಹತ್ತೊಂಬತ್ತರಿಂದ
ಇಲ್ಲ ಇಲ್ಲ ಸರ್ ಒಂದ್ ನಿಮಿಷ
ರಘು ದೊಡ್ಡೇರಿ ಅವರೇ, ನೀವು ನೆಕ್ಸ್ಟ್
ಇಪ್ಪತ್ಮೂರವರೆಗೂ ಎಷ್ಟು
ಮೇಡಮ್,
ಮಾತಾಡುವಾಗ ನಾನು
ಗಲಾಟೆ ಆಯ್ತು
ಮೇಡಮ್ ಒಂದ್ ನಿಮಿಷ ಸರ್, ಒಂದೇ ನಿಮಿಷ ಮೇಡಮ್ ಮೇಡಮ್ ಮೇಡಮ್
ಮಾತಾಡಕ್ ಬಿಡೋದೇ ಇಲ್ಲ. ನೆಕ್ಸ್ಟ್ ಮಾತಾಡುವಾಗ ನೋಡಿ, ನಾವು ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೂಡ ಬಿಡ್ತಾ ಇಲ್ಲ, ಅವರೇ ಮಾತಾಡ್ತಾರೆ.
ನೋಡಿ. ಇಲ್ಲೇ ಎದುರಿಸ್ತಾರೆ ಇನ್ನ.
ನಾವು ಒಂದು ಹೇಳ್ತೀನಿ, ಆವಾಗ ಒಂದ್ ಮಾತು ಹೇಳಿದ್ರು ಪ್ರಭು, ಪ್ರಭು ಒಂದ್ ನಿಮಿಷ, ಬಿಹಾರಲ್ಲಿ ಒಂದ್ ನಿಮಿಷ
ಒಂದು ವರದಿ ಎಪ್ಪತ್ತೈದು ಪರ್ಸೆಂಟ್ ಬಿಜೆಪಿ ಸರ್ಕಾರದ ರಾಜ್ಯಗಳಲ್ಲೇ ಕೋಮು ಗಲಭೆಗಳು ಜಾಸ್ತಿ ಆಗಿರೋದು.
ಯಾಕೆ ಮನುಷ್ಯರನ್ನ ಬೆಂಕಿ ಹಚ್ಚುತ್ತಾರೆ?
ಒಂದ್ ನಿಮಿಷ ನೀವಿಬ್ರೇ ಮಾತಾಡಿದ್ರೆ
ಹ್ಮ್
ಈಗ ಹಸುವಿನ ವಿಚಾರದಲ್ಲಿ
ಮಾತಾಡ್ಲಿ ಆಯ್ತು.
ಬರ್ತೀನಿ ಸರ್,
ಬೆಂಕಿ ಹಚ್ಚಿದವ್ರು ಯಾರು?
ಕಾಂತಿ ಶೆಟ್ಟಿ ಏನ್ರಿ ನೀವು? ಅಲ್ಲ, ನೀವು ಕಾಂತಿ ಶೆಟ್ಟಿನ?
ಬೆಂಕಿ ಹಚ್ಚಿದವ್ರು ಯಾರು?
ಒಂದ್ ನಿಮಿಷ ಇರ್ರಿ, ನೆಕ್ಸ್ಟ್ ಅವ್ರು ಮಾತಾಡ್ರು ಮಾತಾಡ್ತಾರ ನೋಡೋಣ ಅಷ್ಟೇ.
ಉತ್ತರ ಕೊಡ್ತಾ ಇದ್ದಾರೆ ಸರ್,
ನಾನು ಬಿಡ್ ಬಿಡೋದಿಲ್ಲ ಮಾತಾಡೋಕೆ, ಯಾಕೆ ಹೇಳಿ ನಮ್ಮ ಸಮಯ ಅವ್ರು ಮಾತಾಡಿದಾಯ್ತು.
ಉತ್ತರ ಕೊಡಿ ಮೇಡಮ್. ಈಗ ಬಿಜೆಪಿ
ಆವಾಗಲೇ ಒಂದು
ಉತ್ತರ ಕೊಡಿ, ಆಯ್ತು.
ಸರ್ಕಾರದ
ಹೇಳಿದ್ರು,
ಉತ್ತರ ಕೊಡಿ.
ರಾಜ್ಯಗಳಲ್ಲಿ
ಬಿಹಾರದ ಬಿಹಾರದಲ್ಲಿ ನಲವತ್ತು ಜಾಗದಲ್ಲಿ ಮುಸಲ್ಮಾನರೇ ವಿನ್ ಆಗಿದ್ದಾರೆ ಅಂದ್ರೆ ಇವ್ರಿಗೆ ನಾಚಿಕೆ ಆಗಲ್ವಾ?
ಯಾಕೆ
ಒಂದು ವರ್ಗ ಇವ್ರದ್ದು, ಮುಸಲ್ಮಾನರನ್ನ ಎತ್ತಿ ಕಟ್ಟುವಂತ ವರ್ಗ, ಕನ್ಸಾಲಿಡೇಟ್ ಮಾಡುವಂತ ವರ್ಗ.
ನಲ್ವತ್ತು ಜನ ಯಾಕೆ ಹನ್ನೊಂದೇ ಜನ ಗೆದ್ದಿರೋದು
ಅವ್ರಿಗೆ ಪಾಪ ಗೊತ್ತಾಗಲ್ಲ ವಿಷಯ, ಏನಕ್ಕೆ ಇವ್ರು ಮಾತಾಡ್ತಾ ಇದಾರೆ ಅಂತ. ನಾನು ಅವಾಗ್ಲೇ ಒಂದು ಮಾತು ಹೇಳಿದೆ, ಏನ್ ಸರ್ ಈ ತರ ಮಾದ ನಾವು ಮೂರ್ತಿ ಪೂಜೆ ಮಾಡೋದು ಕಂಡ್ರೆ ನಮ್ಗೆ ಹರ್ಟ್ ಆಗುತ್ತೆ, ಅವಾಗ ಏನ್ ಮಾಡೋದು, ಈ ತರ ಈ ಬಿಲ್ಲಲ್ಲಿ ಇದೆ ಅಂತ ಹೇಳುವಾಗ ನೋಡಿ, ಈ ಬಿಲ್ ಅನ್ನು ತಂದಿರುವ ಉದ್ದೇಶನೇ ಬೇರೆ ಇದೆ. ಯಾಕಂದ್ರೆ ಗವರ್ಮೆಂಟ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಉತ್ತರ ಕೊಡಕ್ ಆಗ್ತಾ ಇಲ್ಲ.
ಹೇಳಿ, ಹೋಗ್ಲಿ ಜನತೆ ಗೊತ್ತಾಗ್ಲಿ.
ನಮ್ಮ ವಿರೋಧ ಪಕ್ಷದವರು ಎತ್ತಿರುವ ಯಾವ ಪ್ರಶ್ನೆಗೆ ಇವ್ರ ಹತ್ರ ಉತ್ತರ ಇಲ್ಲ.
ಅಂದ್ರೆ ಏನ್ ಮಾಡ್ತಾ ಸೆಷನ್ ಅಲ್ಲಿ ಏನ್ ಮಾಡ್ತಾ ಇದ್ರ?
ಯಾವುದೇ ಏ ನೋಡಿಲ್ವ ಸೆಷನ್ ಅಲ್ಲಿ ಒಂದ್ ನಿಮಿಷ ಮಾತಾಡ್ಲಿ ಅಕ್ಕ, ರೊಕ್ಕ ಎಲ್ಲಿ ಅಂತ ಕೇಳ್ತಾ ಇದೀವಲ್ಲ ನಾವು.
ಹತ್ತದ ಕಡಲೆ ಬೀಜ ತಿಂತಾ ಇದ್ರ? ಕಡಲೆ ಬೀಜ ತಿಂತಾ ಇದ್ರ? ಅಲ್ಲ, ಕಡಲೆ ಬೀಜ ತಿಂತಾ ಇದ್ರ
ಐದ್ ಸಾವಿರ ಕೋಟಿ ತಿನ್ನಿಲ್ವಾ ನೀವು?
ಯಾರು?
ಬಿಡಿ, ಬಿಟ್ಬಿಡಿ,
ಒಂದು ನಿಮಿಷ,
ಮೇಡಮ್,
ಒಂದ್
ಒಂದ್ ಐವ
ಈಗ
ನಿಮಿಷ ಬಿಡಿ ಬಿಡಿ ಬಿಡಿ, ಒಂದ್ ನಿಮಿಷ
ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ
ಅಮಾಯಕರು ಅಮಾಯಕರು
ಒಂದ್ ನಿಮಿಷ
ಕೊಟ್ಟಿದ್ದೀವಿ, ನಿಮ್ಮಾಗೆ ಕಟ್ರಲ್ಲ
ಬಲಿಯಾಗಿರೋದು,
ನಿಮಿಷ ಇದು
ನಾವು.
ಅಮಾಯಕ ಹಿಂದೂ ಸಂಘಟನೆ
ಪ್ರಭು,
ನಲ್ವತ್ ಪರ್ಸೆಂಟ್ ತಿಂದು
ಕಾರ್ಯಕರ್ತರು
ಒಂದು ಒಂದು ಒಂದ್ ಸೆಕೆಂಡ್,
ತೇಗ್ದವ್ರು ನೀವು.
ಬಲಿಯಾಗಿರೋದು.
ನಾನ್ ನಿಮ್ ಮಾತಾಡ ಖಂಡಿತ ಬಿಡಲ್ಲ. ಇದೇ ತರ ಮಾಡಿದ್ರೆ ನಾನು ಹೇಳಿದೀನಿ ಕೇಳಿ.
ರಘು ಸರ್ ಬರ್ತೀನಿ ಮೇಡಮ್. ಈಗ ತಮ್ಮ ನಾಯಕರು ಭಾಷಣ ಮಾಡಿ ಹೋಗ್ತಾರೆ, ಭಾಷಣ ಮಾಡಿ ಹೋಗ್ತಾರೆ, ಅಲ್ಲಿ ಅಮಾಯಕ ಕಾರ್ಯಕರ್ತರು ಬಲಿಯಾಗಿರೋದು, ಬಡವರು ಮಕ್ಕಳಲ್ಲಿ ಬೀದಿ ಹೆಣ ಆಗ್ತಿರೋದು.
ಒಂದು ಒಂದ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ
ತಮ್ಮ ನಾಯಕರು ಯಾರು ಕೂಡ
ನೋಡಿ
ಜೈಲ್ಗೆ ಹೋಗೋದು ಅವರು.
ಬೀದಿಗಳ ಹೋರಾಟವನ್ನು ಮಾಡಿಲ್ಲ.
ನೋಡಿ ಯಾವತ್ತಿದ್ರು ಭಾರತೀಯ ಜನತಾ ಪಾರ್ಟಿ ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ಪ್ರಯಾಸ್ ಅಂತಲೇ ನಾವ್ ಇರೋದು
ಬರೇ
ಆಮೇಲೆ
ಯಾವತ್ತಿದ್ರು ಕೂಡ. ನೋಡಿ, ಯಾವುದೇ ನೋಡಿ ಯಾವುದೇ ಒಂದು ವಿಷಯ ಇರಲಿ,
ಅದೊಂದು ಹೊಸ ಜೋಕು, ಬಿಜೆಪಿ ಹೊಸ ಜೋಕ್ ಅದು.
ಬರ್ತೀನಿ ಬರ್ತೀನಿ ಸರ್ ಬರ್ತೀನಿ.
ದೇಶ ಮೊದಲು ಅಂತಲೇ ನಾವ್ ಇದ್ದೀವಿ ಹೊರತು, ರಾಷ್ಟ್ರೀಯತೆ ಮೊದಲೇ ಅಂತ ಇದ್ದೀವಿ ಹೊರತು, ಇವ್ರ ತರ ದೇಶ ಜಾತಿ ಜಾತಿಗಳಲ್ಲಿ ಅಥವಾ ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಮಾಡಿದ್ದೇನಾದ್ರೂ ಇದ್ರೆ ಮಾನ್ಯ siddaramaiah ನವರು, ಅದಕ್ಕೆ ಅವ್ರು ಫೇಮಸ್ ಆಗಿದ್ದಾರೆ, ಆ ಕೀರ್ತಿಗೆ ಅವ್ರು ಫೇಮಸ್ ಆಗಿದ್ದಾರೆ. ಬಿಟ್ರೆ ಇವತ್ತು ಈ ತರ ಬಿಲ್ ತರ್ತಾರೆ ಅಂದ್ರೆ ಇವ್ರ ಕೈನಲ್ಲಿ ಬೇರೆ ಏನು ಮಾಡಕ್ ಸಾಧ್ಯ ಇಲ್ಲ. ಜನಸಂಖ್ಯೆ ಇದೆ, ಇವರಿಗೆ ಮ್ಯಾಂಡೇಟ್ ಇದೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ತೊಗಲ ಸರ್ಕಾರ ಅನ್ನೋದು ಗೊತ್ತಿದೆ, ಇದನ್ನ ಮಾಡ್ತಾರೆ. ಇದು ನೋಡಿ, ರಾಷ್ಟ್ರ ರಾಜ್ಯಪಾಲರಿಗೂ ನಮ್ಮ ಸಚಿವರುಗಳು, ಕೇಂದ್ರ ಸಚಿವರು ಕೂಡ ಲೆಟರ್ ಬರೆದಿದ್ದಾರೆ, ಶೋಭಾ ಕರಂದ್ಲಾಜೆ ಕೂಡ ಈ ಬಿಲ್ ಅನ್ನು ಮರುಪರಿಶೀಲಿಸಬೇಕಂತ.
ಓಕೆ,
ನೋಡಿ, ಒಂದಂತೂ ನಿಜ, ರಾಜ್ಯದ ಹಿತ ಇವರಿಗೆ ಬೇಕಾಗಿಲ್ಲ, ರೈತರ ಹಿತ ಇವರಿಗೆ ಬೇಕಾಗಿಲ್ಲ, ರಸ್ತೆಗಳ ಗುಂಡಿಗಳ ಬಗ್ಗೆ, ಗುಂಡಿಯಲ್ಲಿ ಐನೂರ ಎಂಬತ್ತೈದು ಜನ ಸತ್ರು ಕೂಡ ಇವರಿಗೆ ಒಂದ್ ಸ್ವಲ್ಪನೂ ಬೇನೆ ಇಲ್ಲ, ಸ್ವಲ್ಪನೂ ನೋವಿಲ್ಲ.
ಯಾವ ಸುಳ್ಳು ಕೇಳಿ
ಇವರು ಯಾ ಏನೇ ಇದ್ರು ನೋಡಿ, ನಮ್ಮ ಹತ್ರ ಜನ ಇದಾರೆ, ನಾವು ಏನ್ ಬೇಕಾದ್ರೂ ಬಿಲ್ ಪಾಸ್ ಮಾಡ್ಬೋದು, ಮಾಡ್ತಾ ಇದಾರೆ. ನೋಡಿ, ಇದು ನಾನು ಹೇಳೋದು, ದೀಪ ಸಾಯ್ತಾ ಇರುವಾಗ ಜೋರಾಗಿ ಅದು ನನ್ನ ನಂದು ಇರುವಾಗ ಜೋರಾಗಿ ಉರಿಯುತ್ತಂತೆ, ಆ ತರ ಆಗಿದೆ ಕಾಂಗ್ರೆಸ್ ಪರಿಸ್ಥಿತಿ.
ಉರಿಯುತ್ತೆ. ಹೌದು, ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಇವತ್ತೇ ನಾಳೆನೇ ಎಲೆಕ್ಷನ್ ಹೋದ್ರು ಇವ್ರು ವಿನ್ ಆಗಲ್ಲ ಅಂತ ಗ್ಯಾರಂಟಿ ಗೊತ್ತಿದೆ. ಬಂದಾಗಿನಿಂದ ಎರಡೂವರೆ ವರ್ಷದಿಂದ ಕುರ್ಚಿಗಳ ಅಧಿಕಾರದ ಕಾದಾಟ ಬಿಟ್ಟು ಯಾವ್ದಾದ್ರು ಒಂದು ರಘುಗೌಡರು ಒಂದು ಐದು ಅಭಿವೃದ್ಧಿ ಕೆಲಸ ಇದ್ರೆ ಹೇಳಿ, ಏನಾದ್ರು ನಾಲ್ಕು ಲಕ್ಷ ಕೋಟಿ ಇಷ್ಟು ಮಾಡಿದಾರಲ್ಲ, ಬರೀ ಐವತ್ತೆರಡು ಸಾವಿರ ಕೋಟಿನ ಅವರು ಗ್ಯಾರಂಟಿ ಬಿಟ್ರೆ ಅದನ್ನೇ ಸರಿಯಾಗಿ ಕೊಟ್ಟಿಲ್ಲ, ಅದ್ರಲ್ಲೇ ಇವರು ಇಷ್ಟು ಆ ಲಂಚಗಳು ಮಾಡಿದಾರೆ ಅಂತ ಹೇಳಿದ್ರೆ ನೋಡಿ, ಫೆಬ್ರವರಿ ಮಾರ್ಚ್ ಅಲ್ಲಿ ದುಡ್ಡು ಕೊಟ್ಟಿಲ್ಲ, ಅದು ಯಾಕೆ ಹೇಳಿ ಹೇಳಿ ಯಾಕೆ?
ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ. ಹೌದು ಮೇಡಮ್, ಬರ್ತೀನಿ ಬರ್ತೀನಿ, ಅದಕ್ಕೆ ಉತ್ತರ ತಗೊಳ್ಳೋಣ ಮೇಡಮ್.
ಅಲ್ಲ, ಮಹಿಳೆಯರಿಗೆ ನೀವು ಹೇಳಿದ್ರ ಎಷ್ಟು ಅತ್ಯಾಚಾರ ಆಯ್ತು, ಎಷ್ಟು ಜನ ಸತ್ರು, ಎಷ್ಟು ಜನ, ಕಾನೂನು ಸುವ್ಯವಸ್ಥೆ ಏನಾದ್ರೂ ಇದೆಯಾ?
ಓಕೆ, ಅದಕ್ಕೆ ಉತ್ತರ ತಗೊಳ್ಳೋಣ ಖಂಡಿತ.
ಇವರ ಕೈನಲ್ಲಿ ಪ್ರತಿ ಒಂದಕ್ಕೂ ಮೋದಿಗೆ ಬೆಟ್ಟು ತೋರಿಸೋ ಕೆಲಸ ಆಗುತ್ತೆ ಬಿಟ್ರೆ ಬೇರೆ ಯಾವ ಕೆಲಸನೂ ಮಾಡಲ್ಲ.
ನೋಡಿ,
ಈ ತರ ದ್ವೇಷದ ಬಿಲ್ ಕರ್ನಾಟಕ ಎಲ್ಲದಕ್ಕೂ ಫೇಮಸ್ ಆಗ್ತಾ ಇದೆ.
ಕೇಂದ್ರ ಸರ್ಕಾರ
ಡ್ರಗ್ಸ್ ಫ್ಯಾಕ್ಟರಿ ಆಯ್ತು, ಮೈಸೂರಲ್ಲಿ, ಸಿಎಂ ತವರೂರಲ್ಲೇ ಇಷ್ಟ ಆಯ್ತು.
ಓಕೆ, ಉತ್ತರ ಉತ್ತರ ತಗೊಳ್ಳೋಣ ಮೇಡಮ್.
ಮೊನ್ನೆ ರೀಸೆಂಟ್ ಆಗಿ ತವರೂರಲ್ಲಿ ಯಾರೋ ಯಲಹಂಕದಲ್ಲಿ ಯಾರೊಬ್ರು ಹನ್ನೊಂದು ಕೆಜಿ ಇದು ಸಿಕ್ಕಿದೆ.
ಕರೆಕ್ಟ್ ಮೇಡಮ್, ಅದನ್ನ ಒಪ್ಕೊಳ್ತೀವಿ ನಾವು.
ಅದು ಅದರಲ್ಲಿ ಪೊಲೀಸರು ವಿಚಾರಣೆ ಮಾಡಿದಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಲ್ರೆಡಿ ಅವರು ಜೈಲಲ್ಲಿ ಇದ್ದವರನ್ನು
ಆಯ್ತು,
ಅದಾನಿ ಇದ್ರಲ್ಲಿ ಆರ್ ಸಾವಿರ ಕೆಜಿ
ಇದೇ siddaramaiah ಸರ್ಕಾರ ಇದೇ siddaramaiah ಸರ್ಕಾರ ಅವರನ್ನ
ಕರೆಕ್ಟ್ ಬಂತು
ಆರ್ ಸಾವಿರ ಕೆಜಿ
ಬಿಡುಗಡೆ ಮಾಡಿದ್ದಾರೆ.
ಕೋರ್ಟಲ್ಲಿ.
ಹಾ ಪೋರ್ಟಲ್
ನೋಡಿ, ನಾನು ಹೇಳಿದಿಷ್ಟೇ.
ಎಸ್
ಕ್ರಿಮಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅದನ್ನು ಹೇಳ್ತೀನಿ ಹೇಳ್ತೀನಿ
ಅಡ್ವಾಣಿ ಪೋರ್ಟಲ್ ಅಲ್ಲಿ ಸಿಗ್ತಾ, ಅದನ್ನ ಹೇಳಿ ಮೇಡಮ್, ಸ್ವಲ್ಪ ದಯವಿಟ್ಟು ಹೇಳಿ.
ಇಡೀ
ಅಡ್ವಾಣಿದ್ ಹೇಳಿ, ಅದಾನಿದು
ಹೇಳ್ತೀನಿ ಸರ್,
ದೇಶಕ್ಕೆ ಇಡೀ ದೇಶಕ್ಕೆ
ಅದಾನಿದು
ಅದನ್ನು ಹೇಳ್ತೀನಿ ಬಿಡಿ.
ಡ್ರಗ್ಸ್
ಅದು ಎಷ್ಟು?
ಒಂದ್ ನಿಮಿಷ ಒಂದ್
ಬರ್ತಿರೋದು
ಎಷ್ಟು ಡ್ರಗ್ಸ್ ಬಂತು?
ನಿಮಿಷ ಒಂದ್ ಸೆಕೆಂಡ್,
ಅದಾನಿ ಮ್ಯಾನ್ ಅದಾನಿ ಅದಾನಿ
ಆ ಡ್ರಗ್ಸ್ ಎಲ್ಲ ಎಲ್ಲಿ
ಸಮಪ್
ಮೇಂಟೈನ್
ಹೋಯ್ತು
ಮಾಡ್ತೀನಿ ಸಮಪ್ ಮಾಡ್ತೀನಿ
ಮಾಡ್ತಿರ್ತಕ್ಕಂಥ ಪೋರ್ಟ್ಗಳು ಮತ್ತೆ ಏರ್ಪೋರ್ಟ್ಗಳು
ಸ್ವಲ್ಪ ಅದು ಹೇಳಿ ಮೇಡಮ್. ಅದು
ಸಮಪ್ ಮಾಡ್ತೀನಿ ಸಮಪ್ ಮಾಡ್ತೀನಿ
Yes
ಅದನ್ನ ಕ್ಯಾನ್ಸಲ್ ಮಾಡಿ ಇಡೀ ದೇಶದಲ್ಲಿ ಡ್ರಗ್ ಸ್ಟಾಪ್ ಆಗುತ್ತೆ.
ಸಮಪ್ ಮಾಡ್ತೀನಿ.
okay madam madam
ನೋಡಿ
ಈಗ
madam okay, ಅದು ಡ್ರಗ್ಸ್
ಜನ, ನೋಡಿ
ಅದಾನಿ ಈಗ
ಓಕೆ, ಇದು ದ್ವೇಷ ದ್ವೇಷ
ನಾನು ಹೇಳೋದಿಷ್ಟೇ,
ಗುಜರಾತ್ ಅಲ್ಲಿ ಗುಜರಾತ್ ಅಲ್ಲಿ
ದ್ವೇಷ ಭಾಷಣ.
ದ್ವೇಷದ ಭಾಷಣ
ಗುಜರಾತ್ ಅಲ್ಲಿ ಕಸ್ಟಮ್ಸ್ ಇತ್ತು ಕೇಳಿ,
ಓಕೆ
ನೋಡಿ, ದ್ವೇಷದ ಭಾಷಣಗೆ
ಯಾಕೆ ಏನ್ ಆಕ್ಷನ್ ತಗೊಂಡು ಬಂದ್ರಿ?
ಹ್ಮ್
ಒಬ್ರನ್ನು ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ.
ಇಡೀ ಒಂದ್ ನಿಮಿಷ. ಈಗ ದ್ವೇಷದ ಭಾಷಣಕ್ಕೆ ಬಿಲ್ ಇರೋದ್ರಿಂದಲೇ ಮೊಹಮ್ಮದ್ ಪ್ರಫಾರ್ ಅವರಿಗೆ ಒಂಬತ್ತು ವರ್ಷದವರು ಮದುವೆ
ಓಕೆ
ಅದು ನೋಡಿ ಮೇಡಮ್, ನೋಡಿ ಆ ಮಾತು ಎತ್ಬಿಡಿ.
ಆಗಿದ್ದಕ್ಕೆ ಅರೆಸ್ಟ್ ಹೆಂಗ್ ಮಾಡಿದ್ರಿ? ಭಾಷಣ ಇರ್ಲಿ, ಅವಾಗ ಬಿಲ್ ಇರ್ಲಿಲ್ವಾ?
ಅಲ್ಲಲ್ಲ ನೋಡಿ, ಅಲ್ಲಲ್ಲ ಆ ಮಾತು ಅಲ್ಲ ನೋಡಿ,
ಬಿಲ್ ಇತ್ತಲ್ವಾ? ರಾಮನಿಗೆ ಹೆಣ್ಣೆ ಕೊಡ್ಸಿದ್ರು ಅಂದ್ರೆ ದ್ವೇಷದ ಭಾಷಣ ಅಲ್ಲ, ಅಥವಾ ಪ್ರಧಾನಿಗೆ ಆ ನೀವು ಮುಗಿಸ್ಬಿಡ್ತೀನಿ ಅಂತ ಹೇಳಿರೋ ದ್ವೇಷದ ಭಾಷಣ ಅಲ್ಲ, ಆ ಬೇರೆ ದೇಶದ ನಮ್ಮ ಶತ್ರು ದೇಶದ ಘೋಷಣೆಗೆ ಹೋಗಿರೋ ದ್ವೇಷದ ಭಾಷಣ ಅಲ್ಲ.
ಹ್ಮ್ ಕರೆಕ್ಟ್.
ನಿಮ್ಗೆ ದ್ವೇಷದ ಭಾಷಣ ಹಿಂದುತ್ವದ ಬಗ್ಗೆ ಯಾರು ಮಾತಾಡ್ತಾರೆ ಅಥವಾ ಯಾರಾದ್ರೂ ಜೋರಾಗಿ ಇವರ ಯಾರು ಸರ್ಕಾರದ ವೈಫಲ್ಯಗಳನ್ನು ಯಾರು ಎತ್ತಿ ಹಿಡಿತಾರೆ, ಇದು ಇವರ ದ್ವೇಷದ ಭಾಷಣ ಆಗುತ್ತೆ.
ಎಸ್
ಯಾರಾದ್ರೂ ಒಬ್ರು ನಾಟಕ ಕಂಪನಿ ನಾಟಕ ಮಾಡ್ತಾ ಇದ್ರೆ ಅಲ್ಲಿನೂ ಹೋಗಿ ಪೊಲೀಸ್ ಕುತ್ಕೋಬೇಕು, ಯಾರು ಮಾತಾಡ್ತಾರೆ ಅಂತ. ಯಕ್ಷಗಾನ ನಡೀತಾ ಇದ್ರೆ ಅಲ್ಲಿ ಯಾರ ಮಾತಾಡಿದ್ರೆ ಅಲ್ಲಿ ಕುತ್ಕೋಬೇಕು.
ಅಲ್ಲ, ಅದಕ್ಕೂ ಅದಕ್ಕೂ ಇದೆ. ಹೌದು,
ಮೊದಲೇ ಇಲ್ಲಿ ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದೆ ಈಗ.
ಬೇರೆಯವ್ರಿಗೆ ಅವಕಾಶ ಖಂಡಿತ ಸರ್, ಖಂಡಿತ.
ನೋಡಿ, ನಾನು ಹೇಳೋದಿಷ್ಟೇ, ಮತ್ತೊಮ್ಮೆ ನಾನು ಈ ಮೂಲಕ ಹೇಳೋದಿಷ್ಟೇ, ನಿಮ್ಮ ಈ ದ್ವೇಷದ ಭಾಷಣ ಏನಿದೆ ಬರೀ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅಷ್ಟೇ ಬಿಟ್ಟು ಬೇರೆ ಏನಿಲ್ಲ.
ಓಕೆ ಮೇಡಮ್, ಬರ್ತೀನಿ. Shashidhar sir, okay okay madam, okay, ಅರ್ಥ ಆಯ್ತು. ಎಸ್ ಮೇಡಮ್, ಖಂಡಿತ ಅದಕ್ಕೆ ಉತ್ತರ ಕೇಳೋಣ. ಶಶಿಧರ್ ಸರ್, ಈಗ ಇರೋ ಸತ್ಯವನ್ನ ಹೇಳಿದ್ರೆ ಕೆಲವೊಂದು ಸಂದರ್ಭದಲ್ಲಿ ದ್ವೇಷ ಭಾಷಣ ಹೆಂಗಾಗುತ್ತದು? ಈಗ ಯಾರೋ ಒಬ್ರು ಬಾಂಬ್ ಹಾಕಿರ್ತಾರೆ, ಅವನ ಕಟು ಪದಗಳಿಂದ ಟೀಕೆ ಮಾಡ್ತೀವಿ, ಯಾಕಂದ್ರೆ ರೋಷ ಇರುತ್ತೆ ನಮಗೆ.
ಸರ್ದಂಗ್ ಸಜುದ ಅಂದ್ರೆ ಅವ್ರು ಹೇಳ್ದಲ್ಲ ನಾನು ಆವಾಗ್ಲೇ, ಕತ್ತರಿಸಿದವ್ರನ್ನು ಬೇಲಾಕಿ ಆಚೆ ಬರ್ತಾರೆ, ಮಾತಾಡಿದವರನ್ನು ಒಳಗಾಗ್ತೀರಾ.
ಅಥವಾ ದೇಶದ ಅಪಾಯಕ್ಕೆ ದೇಶದ ಅಪಾಯಕ್ಕೆ ಏನೋ ಭದ್ರತೆ ಬಂದಿರುತ್ತೆ, ಆ ವ್ಯಕ್ತಿನ ನಿಂದಿಸ್ತಾರೆ ಸಹಜವಾಗಿ, ಅದು ಹೇಗೆ ದ್ವೇಷ ಆಗುತ್ತೆ ಅಂತೇಳಿ.
ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಸಾರ್ವಜನಿಕ ಜೀವನದಲ್ಲಿ ನಾವು ನಡ್ಕೊಳ್ಬೇಕಾದ ರೀತಿಗಳಿದಾವಲ್ಲ, ಕಟುವಾಗಿ ನೀವು ಟೀಕಿಸಿ, ಕಟುವಾದ ಶಬ್ದಗಳಿದಾವೆ.
ಹ್ಮ್ ಹ್ಮ್
ಅಟಲ್ ಬಿಹಾರಿ ವಾಜಪೇಯಿ ಅವರು ಟೀಕೆಗಳು ಮಾಡ್ತಾ ಇದ್ರು, ಕಟುವಾಗಿ ಟೀಕೆ ಮಾಡ್ತಾ, ಇಂದಿರಾ ಗಾಂಧಿ ಅವ್ರನ್ನ ಟೀಕೆ ಮಾಡ್ತಾ, ನೆಹರು ಅವ್ರನ್ನ ಟೀಕೆ ಮಾಡ್ತಾ ಇದ್ರು, ರಾಜೀವ್ ಗಾಂಧಿ ಅವ್ರನ್ನ ಟೀಕೆ ಮಾಡ್ತಾ ಇದ್ರು. ಕಟುವಾದ ಕಟುವಾದ ಶಬ್ದಗಳು, ಅದರಲ್ಲೂ ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡ್ಕೊಂಡು ಮಾಡ್ಬೋದಲ್ವಾ? ಯಾಕೆ ನೀವು ಅದನ್ನ ಕೈ ಕಟ್ ಮಾಡ್ತೀನಿ, ತಲೆ ಕಟ್ ಮಾಡೋದಂತನಾ? ವರುಣ್ ಗಾಂಧಿ ಅಂತವರು ತಲೆ ಕಟ್ ಕೈ ಕಟ್ ಮಾಡ್ತೀನಿ ಅಂತ ಭಾಷಣ ಮಾಡಿದ್ರು.
ಇಲ್ಲ, ಈಶ್ವರಪ್ಪನವ್ರು ಹೇಳಿ ನಾಲ್ಗೆ ಕಟ್ ಮಾಡ್ತೀನಿ ಅಂತ ಹೇಳಿದವರು.
ಅದು ಅದು ಸರಿನಾ? ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ನೋಡ್ರಿ, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಆರ್ನೂರ ಅರವತ್ತೆಂಟು ಕೇಸ್ಗಳು ಬುಕ್ ಆಗಿದ್ವು ಬಿ ಬಿ ಸಿ ಇದ್ರ ಪ್ರಕಾರ, ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಮಿ ಕಾರ್ಪೊರೇಷನ್ ಹೇಳಿರೋದು.
ವರದಿ ಹೌದು
ಎರಡು ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಇದೆ ಅಂತ ಹೇಳಿ ಸಾಕು ಸಾವಿರದ ಆರ್ನೂರ ಅರವತ್ತೈದು ಕೇಸ್ಗಳು ಬುಕ್ ಆಗಿದ್ದಾವೆ, ಎಫ್ I ಆರ್ಗಳಾಗಿರ್ತಕ್ಕಂಥದ್ದು.
ಎಲ್ಲರನ್ನು ರಿಲೀಸ್ ಮಾಡಿದ್ರಲ್ಲ, ಎಲ್ಲ ಕ್ರಿಮಿನಲ್ಸ್ ಆಚೆ ಹಾಕಿದ್ರಲ್ಲ ಸರ್, ನಿಮ್ಗೆ ಗೊತ್ತಾಗಿಲ್ವಾ? ಅದನ್ನೇ ಹೇಳಿದ್ ನಾನು, ಯಲಹಂಕದಲ್ಲಿ ಯಾರು ಅರೆಸ್ಟ್ ಆಗಿದಾರಲ್ಲ
ನಾನು ಹೇಳ್ತಿದ್ದೀನಿ ಮೇಡಮ್, ಆಯ್ತು, ಅದನ್ನೆಲ್ಲ
ಮೇಡಮ್, ಅದು
ಆ ಕ್ರಿಮಿನಲ್ ಲಿಸ್ಟ್ ಅಲ್ಲಿ ಇದ್ದವರನ್ನು
ಅದನ್ನೇ ಹೇಳ್ದೆ.
ಮೇಡಮ್
ಬಿಡುಗಡೆ ಮಾಡಿದ್ದಾರೆ
ಹೇಟ್ ಸ್ಪೀಚ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ, ಇನ್ನು ಬೇರೆ ಇರ್ಬೇಕಲ್ಲ
ಬಿಜೆಪಿ ಸ್ಟೇಟ್ ಅಲ್ಲಿ ಜಾಸ್ತಿ ಆಗಿರೋದು.
ಸರ್. ಇದು ಹೇಟ್ ಸ್ಪೀಚ್ ಸಂಬಂಧಪಟ್ಟದ್ದೇ.
ನೋಡಿ. ಹೌದು, ಈಗ
ಕ್ರಿಮಿನಲ್ಸ್ ಗಳನ್ನ ಆಚೆ ಬಿಟ್ರೆ ಏನಾಗುತ್ತೆ?
ಎಸ್ ಸರ್, ಮೇಡಮ್ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ.
ಪ್ರಧಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವಾಗಲೂ ದ್ವೇಷ ಭಾಷಣವನ್ನು ಒಂದು ಹಿಂದಿ ಒಂದು ಇಂಧನದ ಮೂಲ ಇಂಧನದ ರೀತಿ ಬಳಸ್ಕೋತಾ ಇದ್ದಾರೆ. ಕೇವಲ ಒಂದು ಇಂಧನ, ಅದಕ್ಕೆ ಒಂದು ಭಾಷಣ ಮಾಡಿದ್ರೆ ಒಂದು ಮುಸಲ್ಮಾನರ ಬಗ್ಗೆ ತೆಗಳೋದಾಗ್ಲಿ, ಇವರು ನಿಮ್ಮ ಇದನ್ನ ಮಾಂಗಲ್ಯ ಕಿತ್ಕೊಂಡು ಹೋಗ್ತಾರೆ, ಈ ದೇಶದ ಸಂಪತ್ತನ್ನು ಕೆಲವೇ ಕೆಲವು ಜನಕ್ಕೆ ಹಂಚಬೇಕಾ, ಇದು ದ್ವೇಷ
ಕರೆಕ್ಟ್,
ತಪ್ಪು
ಆಗುತ್ತಲ್ವಾ?
ಹೌದು ಹೌದು, ಖಂಡಿತ.
ಅಭಿಪ್ರಾಯ.
ಇದು ಒಂದು ಯಾಕೆ ಇವರು ಅವರು ಈ ದೇಶದ ಜನ ಅಲ್ವಾ?
ಹ್ಮ್
ಹಾಗಾದ್ರೆ ನೀವೇನಾದ್ರೂ ಒಂದು ಕ್ರಮ ತಗೊಳ್ಳಿ.
ಮೋಸ್ಟ್ಲಿ ಬಹುಶಃ ನೀವು ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಭಾಷಣವನ್ನು ಅರ್ಥೈಸ್ಕೊಂಡಿದ್ದು ತಪ್ಪಾಗಿದೆ.
ಹನ್ನೊಂದು ಹನ್ನೊಂದು ವರ್ಷದಿಂದ ನೀವೇ ಇದ್ದೀರಲ್ಲ, ಹನ್ನೊಂದು ವರ್ಷದಿಂದ ನೀವೇ ಇದ್ದೀರಲ್ಲ. ಹೌದು, ನೀವು ಈ ದೇಶದ ಜನ ಅಲ್ಲ, ಹೌದು, ನಮ್ಗೆ ಗೊತ್ತಿದೆ.
ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿಮಗಿಲ್ಲ. ಅವ್ರು ಯಾವ ತರ ಹೇಳಿದ್ರು, ಯಾವ ಯಾವ ಕನ್ಸ್ಟಿಟ್ಯೂನ್ಸಿ
ನೋಡಿ, ದೇಶ ಮೇಡಮ್, ನೀವು
ಅಂದ್ರೆ ಮೊದಲು
ಅಲ್ಲಿ ಹೇಳಿದ್ರು ಅಂತ ನಿಮ್ಗೆ ಅರ್ಥ
ಮಾತಾಡ್ಬೇಕಾದ್ರೆ ನಾನು
ಅಂದ್ರೆ ಮೊದಲು ಅಂದ್ರೆ
ಆಗ್ತಾ
ಒಂದೇ ಒಂದು ಶಬ್ದನೂ ಮಾತಾಡ್ಲಿಲ್ಲ.
ಅಂದ್ರೆ ಅಂದ್ರೆ ಮೋದಿ ಮೋದಿ
ಸರಿ,
ನಾನು ಹೇಳ
ವಿರುದ್ಧ
ಮಾತಾಡಿ ಮಾತಾಡಿ ಮಾತಾಡಿ.
ನಾನು ದ್ವೇಷ ಮೋದಿ ಹೇಳತಕ್ಕಂಥ, ಹೌದು, ಯಾರು ಮಾತಾಡಿದ್ರು?
ಮೋದಿ ವಿರುದ್ಧ ಕೇಸ್ ಹಾಕ್ಬೇಕು ಹಂಗಾರೆ ಈಗ. ಅಂದ್ರೆ ಹೌದು
ಈ ದೇಶಕ್ಕೆ ಒಂದೇ ಕಾನೂನು ಇರತಕ್ಕಂಥದ್ದು. ಅವರು ನಮ್ಮ ಜನಸೇವಕ, ಅವರೇನ್ ನಮ್ಮ ಸಾಮ್ರ ಸಾಮ್ರಾಟ್ ಅಶೋಕರ್ ರೀತಿ ಅಲ್ಲ, ಅಶೋ ಸಾಮ್ರಾಟ್ ಅಲ್ಲ ಅವರು.
ಹೌದು
ಇದೇ ನಾವೆಲ್ಲ ಆಯ್ಕೆ ಮಾಡಿರ್ತಕ್ಕಂಥದ್ದು, ಜನ ಆಯ್ಕೆ ಮಾಡಿರ್ತಕ್ಕಂಥ ಜನಸೇವಕ ಅವರು. ಅವರು ಇದಕ್ಕೆ ಬಾಂಡ್ ಆಗ್ಬೇಕಾಗುತ್ತೆ.
ಮತ್ತೆ ಅವ್ರನ್ನ ಸಮಾಧಿ ಮಾಡ್ತೀನಿ ಅಂದ್ರೆ ಸುಮ್ನೆ ಇದೀರಲ್ಲ ನೀವು.
ಯಾರು ಸುಮ್ಮನೆ ಇದೀವಿ?
ಮೇಡಮ್, ಒಂದೇ ನಿಮಿಷ ಒಂದೇ
ನಾವು
ಹಾ, ಮತ್ತೆ ಮಾತಾಡಿ
ನಿಮಿಷ
ಖಂಡಿಸ್ತೀವಿ, ನಾವು
ಅಲ್ಲ,
ಒಂದೇ ಒಂದೇ
ಖಂಡಿಸ್ತೀವಿ ರೀ, ನಾವು ಅದನ್ನೂ ಖಂಡಿಸ್ತೀವಿ.
ಎಲ್ ಕಾಣಿಸಿದ್ರಿ
ಯಾರು ನೋಡಿ ನಮ್ ವಿಡಿಯೋಗಳು ನೋಡಿ, ನೀವು ನೋಡ್ದಿರೋ ಬಂದ್ ಬಂದ್
ಮೇಡಮ್, ಬರ್ತೀನಿ ಬರ್ತೀನಿ
ಅಲ್ಲ, ಹೀಗೆ ಮಾತಾಡಿ ಅದ್ರ ಬಗ್ಗೆ,
ಕೂತ್ಕೊಂತೀರಾ. ಈಗ ಬಂದ್ ನೀವು ನೋಡ್ದಿರೋ ಬಂದ್ ಕೂತ್ಕೊಂಡ್ರೆ ನಾವೇನ್
ಕಂಪ್ಲೀಟ್ ಕಂಪ್ಲೀಟ್ ಮಾಡ್ಬಿಡಿ.
ಈಗ ಮಾತಾಡಿ ಅದ್ರ ಬಗ್ಗೆ.
ಮಾಡಕ್ಕಾಗುತ್ತೆ? ಹಾ ನೋಡಿ, ದೇಶಂಕಿ ಗದ್ದಾರಂಕು ಗೋಲಿ ಮಾರ್ನ ಸಾಲಂಕು ಅಂತ ಹೇಳಿದ್ರು ಯಾರು? ಅನುರಾಗ್ ಠಾಕೂರ್, ಮಾನ್ಯ ಮಂತ್ರಿಗಳು, ಕೇಂದ್ರ ಮಂತ್ರಿಗಳಾಗಿದ್ರು.
ಕರೆಕ್ಟ್.
ಇದು ದ್ವೇಷ ಭಾಷಣ ಆಗುತ್ತೆ. ಯಾಕಂದ್ರೆ ಇನ್ನೊಬ್ಬರನ್ನ ಮಾತಾಡ್ಬೇಕಾದ್ರೆ ಗದ್ದ ಗೋಲಿ ಮಾರೋ ಸಾಲಂಕು ಅಂದ್ರೆ ಅದು ನೀನೊಬ್ಬ ಮಂತ್ರಿಯಾಗಿ ಮಾತಾಡೋಂಥ ರೀತಿನ. ಒಂದು ನೋಡಿ, ಇಲ್ಲಿ ನಮ್ಮ ತೇಜಸ್ವಿ ಸೂರ್ಯ ಹೇಳ್ತಾರೆ, ಈ ರಾಜ್ಯದ ಅಧಿಕಾರ ಹಿಂದೂಗಳ ಕೈಯಲ್ಲಿದ್ರೆ ಮಾತ್ರ ಸಸ್ಟೈನಬಿಲಿಟಿ ಆಗುತ್ತೆ, ಇಲ್ಲಾಂದ್ರೆ ಬೇರೆಯವ್ರ ಕೈಯಲ್ಲಿ ಹೋದ್ರೆ ಈ ರಾಜ್ಯ ಉಳಿಯೋದಿಲ್ಲ ಅಂತ ಹೇಳ್ತಾರೆ.
ಯಾವ ಕನ್ಸೆಗಲ್ ಹೇಳಿದ್ರು, ಏನಕ್ಕೆ ಹೇಳಿದ್ರು ಅದನ್ನು ಹೇಳಿ.
ಅದು ದ್ವೇಷ. ಯಾರು ಎಲೆಕ್ಷನ್ ಟೈಮಲ್ಲಿ ಹೇಳ್ತಾರೆ, ಎಲೆಕ್ಷನ್
ಬರೀ ಒಂದೊಂದು ವರ್ಡ್ ಹೇಳ್ಬೇಡಿ, ಅದ್ರ ಮೊದ್ಲು ಏನ್
ಓಕೆ
ಎಲೆಕ್ಷನ್ ಎಲೆಕ್ಷನ್ ಟೈಮಲ್ಲಿ
ಮಾತಾಡಿದಾರೆ ಅವ್ರು ಅದನ್ನು ಹೇಳಿ.
ಮೇಡಮ್ ಮೇಡಮ್ ಬರ್ತೀನಿ, ಒಂದೇ ನಿಮಿಷ.
ಹೇಳ್ತಾರೆ. ನೋಡಿ, Hindu Hindu community won't rest until more mosque
sir, WhatsApp university ಮಾತಾಡ್ಬೇಡಿ sir, ಈ ವಿಷಯಕ್ಕೆ
ಹ್ಮ್
ಅಂದ್ರೆ ಮಸೀದಿಗಳನ್ನ ನಾವು ತೆರವುಗೊಳಿಸ್ತಾ ಇದ್ರೆ ನಾವು ರೆಸ್ಟ್ ಮಾಡೋದಕ್ಕಾಗಲ್ಲ, ಹಿಂದೂ ರೆಸ್ಟ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಇದು ದ್ವೇಷ ಭಾಷಣ ಅಲ್ವಾ?
ಮಾತಾಡಿ.
ಹೌದು
ಯಾರ್ ಸರ್ ಹೇಳಿದ್ರು?
ಯಾರು ಯಾರು ಹೇಳಿದ್ರು? ನಿಮ್ಮ ಬಿಜೆಪಿ ಎಂ ಪಿ ಹೇಳಿದ್ದಾರೆ.
ಯಾರ್ ಸರ್ ಹೇಳಿದ್ರು? ದಯವಿಟ್ಟು ಅದು ಯಾವ, ನಾನು ಅದನ್ನೇ ಹೇಳಿದ್ದು, ಎಲ್ಲಿ ಯಾವಾಗ ಯಾರಿಗೆ ಯಾಕೆ ಹೇಳಿದ್ರು ಅದನ್ನು ಹೇಳಿ.
ಪ್ರಜ್ಞಾ ನೋಡಿ
ಮೇಡಮ್ ಹೇಳಿದ್ದಾರೆ ಹೇಳಿದ್ದಾರೆ
ಸುಮ್ನೆ ಬರೀ ಅದನ್ನೇ ಹೇಳುದಲ್ಲ.
ನೋಡಿ
ನೀವು ವಾಟ್ಸ್ಆಪ್ ಯೂನಿವರ್ಸಿಟಿ
ಹೇಳಿದ್ದಾರೆ ಅಂತ ಸ್ಟೇಟ್ಮೆಂಟ್ ಇದಾವೆ
ಪರ್ವೇಶ್ Parvesh Verma Parvesh Verma BJP Parvesh Verma B J P M P ಹೇಳಿದ್ದಾರೆ, ಇವರು ಮುಸಲ್ಮಾನರು ಮುಸಲ್ಮಾನರು ಮನೆ ಒಳಗೆ, ನಿಮ್ಮ
ತರಬೇಡಿ, ನೀವು WhatsApp university ತರಬೇಡಿ. ನಿಮ್ಗೆ ಬಿಜೆಪಿ ಅವ್ರು ಮಾತ್ರ ಮಾತಾಡೋದು ಗೊತ್ತಾಗುತ್ತೆ, ನಿಮ್ಮ ಬೇರೆ ಯಾರು ಮಾತಾಡೋದು ಅರ್ಥ ಆಗಿಲ್ಲ.
ಮೇಡಮ್, ಒಂದೇ ನಿಮಿಷ, ಅವ್ರು ಕಂಪ್ಲೀಟ್ ಮಾಡ್ಬಿಡಿ.
ಮನೆ ಒಳಗೆ ನಿಮ್ಮ ಮನೆ ಒಳಗೆ ಹೊಕ್ಕಿ ನಿಮ್ಮ ಹೆಂಡತಿ ಮಕ್ಕಳನ್ನ ರೇಪ್ ಮಾಡ್ತಾರೆ, ಹೆಣ್ಣು ಮಕ್ಕಳನ್ನ ರೇಪ್ ಮಾಡ್ತಾರೆ ಅಂತ ಹೇಳಿರ್ತಕ್ಕಂಥದ್ದು ಪರ್ವೇಶ್ ವರ್ಮಾ ಬಿಜೆಪಿ.
ಹ್ಮ್ ಕರೆಕ್ಟ್.
ಕೆಳ ಜಾತಿಗಳನ್ನ ಕೆಳ ಜಾತಿ ಹೆಸರೇ ಇಟ್ಟು ಕರಿಬೇಕು ಅಂತ ಹೇಳಿದ್ರು Pragya Thakur B J P M P.
ಹೌದು ಅಲ್ವಾ?
ಯಾವುದು You will
ಒಂದೇ ನಿಮಿಷ
ಸರಿ ಆಯ್ತಾ, ಮುಗೀತಾ
ನೀವು
ಮೇಡಮ್, ಒಂದೇ ನಿಮಿಷ,
ನಿಮ್ಮ ವಾಟ್ಸ್ಆಪ್ ಯೂನಿವರ್ಸಿಟಿ ಮುಗೀತಾ?
ನೀವು ನಿಮ್ಮನ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತೀವಿ, ಇಲ್ಲ ಕ್ರಿಮೆಟೋರಿಯಂಗೆ ಅಂದ್ರೆ ಸ್ಮಶಾನಕ್ಕೆ ಕಳಿಸ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಬೆಂಗಾಲ್ ಬಿಜೆಪಿ ಚೀಫ್, ರಾಜ್ಯ ಚೀಫ್ ಹೇಳಿರ್ತಕ್ಕಂಥದ್ದು.
ಬರ್ತೀನಿ ಬರ್ತೀನಿ ಬರ್ತೀನಿ, ಒಂದೇ ನಿಮಿಷ. ಓಕೆ. ಹ್ಮ್
ಯಾರು ಉದ್ದೇಶಿಸಿ? ಮುಸಲ್ಮಾನರನ್ನು ಉದ್ದೇಶಿಸಿ. ಮತ್ತೆ ಮುಸಲ್ಮಾನರು ಮುಸಲ್ಮಾನ
ಅಲ್ಲ, ಯಾಕೆ ಹೇಳಿದ್ರು, ಯಾವಾಗ ಹೇಳಿದ್ರು ಅದನ್ನೇ ಹೇಳಿ ಸರ್.
ಮೇಡಮ್ ಒಂದೇ ನಿಮಿಷ ಒಂದೇ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ.
ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ನರು ಈ ದೇಶದವ್ರು ಅಲ್ವೇ ಅಲ್ಲ ಅಂತ ಔಟ್ಸೈಡರ್ಸ್ ಅಂತ ಹೇಳಿರ್ತಕ್ಕಂಥದ್ದು ಬಿಜೆಪಿ ಎಂ ಪಿಗಳು ಪದೇ ಪದೇ ಹೇಳ್ತಾನೆ
ಕರೆಕ್ಟ್.
ಸರ್ ಯಾರು
ಇರ್ತಾರೆ.
ಇಲ್ಲ ಇಲ್ಲ ಮೇಡಮ್, ಹೌದು
ಹೇಳಿದ್ರು ಹೇಳಿ.
ಯಾಕೆಂದ್ರೆ
ಹೇಳಿದ್ದಾರೆ
ಸುಮ್ಮನೆ
ಯಾಕೆ ನಾನು ಯಾವ್ದು
ಹೇಳಿದ್ದಾರೆ, ಲಿಸ್ಟ್ ಇದೆ,
ಸರ್, ಯಾವಾಗ ಹೇಳಿದ್ರು, ಯಾಕೆ ಹೇಳಿದ್ರು ಅದನ್ನು
ಯಾವ್ದು ಸುಳ್ಳಲ್ಲ, ಇದು
ಕರ್ನಾಟಕದ ಬಿಜೆಪಿ ನಾಯಕರು
ಹೇಳ್ಬೇಕು
ಬಿಜೆಪಿ
ಹೇಳಿದ್ದಾರೆ.
ಹೇಳ್ಬೋದಾ ಅದು
ವಾಟ್ಸಪ್ ವಾಟ್ಸಪ್ ಗ್ರೂಪ್ ತರ ನಾವು
ಹೇಳಿ.
ಮೇಡಮ್?
ಮಾತಾಡಲ್ಲ.
ಅಲ್ಲ,
ಹೇಳ್ಬೋದಾ?
ಮತ್ತೆ ದ್ವೇಷ ಅಲ್ವಾ ಇದು?
ಯಾಕೆ ಹೇಳಿದ್ರು ಅದನ್ನ ಹೇಳಿ,
ಹೇಳ್ಬೋದಾ?
ಹೌದು,
ಯಾಕೆ ಹೇಳಿದ್ರು?
ಕನ್ಫರ್ಮೇಶನ್ ಡೀಟೇಲ್ ಕನ್ಫರ್ಮೇಶನ್ ಡೀಟೇಲ್ ಇರತಕ್ಕಂಥದ್ದು, ಪತ್ರಿಕೆಯಲ್ಲಿ ವರದಿ ಆಗಿರ್ತಕ್ಕಂಥದ್ದು, ವಿಡಿಯೋದಲ್ಲಿ ನೋಡಿರ್ತಕ್ಕಂಥದ್ದು ನಾವು ಹೇಳ್ತಾ ಇದ್ವಿ ಅಂತ.
ಇದು ದ್ವೇಷ ಭಾಷಣ ಅಲ್ವಾ ಇವೆಲ್ಲ? ಓಕೆ ರಘು ಸರ್, ಕರೆಕ್ಟ್,
ಬೇರೆ ಯಾರು ಮಾತಾಡಿಲ್ಲ ರೀ,
WhatsApp group,
ನಿಜ
ಬಿಜೆಪಿ
ಬಿಜೆಪಿ WhatsApp group
Raghu sir
ಅವರು ಮಾತ್ರ
ನಾವಲ್ಲ,
Raghu sir
ಮಾತಾಡಿದ್ದು.
ನಾವು ಆಮ್ ಆದ್ಮಿ ಪಾರ್ಟಿ ಇದ್ದೀವಿ,
ನಿಮ್ಮ ಅಪ್ಪ ಅವರು, Congress ಅವರು,
okay okay
ಸತ್ಯವನ್ನೇ ಹೇಳ್ತೀವಿ, ಸತ್ಯವನ್ನೇ ಹೇಳ್ತೀವಿ.
ಬೇರೆ ಯಾರು ಮಾತಾಡಿಲ್ಲ. ಏನ್ ಮಾತಾಡ್ತೀರಿ?
ಅವರು ನೋಡಿ ನೋಡಿ
madam, ಒಂದು ಒಂದು ನಿಮಿಷ
ಭಗವದ್ಗೀತೆ ತಗೊಂಡ್ ಬನ್ನಿ, ಸತ್ಯವನ್ನೇ ಹೇಳ್ತೀನಿ ಅಂತ.
ರೇವಂತ್ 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 ರೆಡ್ಡಿ ಅವ್ರು ಹೇಳಿದ್ರಲ್ಲ
ಕಾಂತಿ ಮೇಡಮ್.
ಏನ್
ಓಕೆ
ಆಂಧ್ರದಲ್ಲಿ
ಮಾತಾಡ್ತಿದ್ದೀರಾ?
ಓಕೆ
ಆಂಧ್ರದಲ್ಲಿ ಹೇಳ್ತಾ ಇದ್ರಲ್ಲ ನಾವು ತರಬೇಕು ಅಂತ. ನಾನು ಹಿಂದೂಪುರಕ್ಕೆ ಹೋಗ್ತೀನಿ ಯಾವಾಗ್ಲಾದ್ರೂ, ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಬಾರ್ಡ್ರದ್ದು ಹಿಂದೂಪುರ ಅಂತ ಒಂದು ಇದೆ ಗೊತ್ತಿರ್ತಕ್ಕಂಥದ್ದು.
ಹ್ಮ್ ಕರೆಕ್ಟ್.
ಅಲ್ಲಿ ಮೌಲ್ಯಗಳ ಭಾಷಣದಲ್ಲಿ ಹೇಳ್ತಾರೆ ಹಿಂದೂ ಹಮಾರ ದುಶ್ಮನೆ ಅಂತಾರೆ, ಅದು ಸಹ ದ್ವೇಷ ಭಾಷಣ ಆಗುತ್ತೆ.
ಹಾ ಹೌದು,
ಅಂಥವ್ರನ್ನೂ ಸಹ ಒಳಗಡೆ ಹಾಕ್ಬೇಕು ನೀವು.
ಕರೆಕ್ಟ್. ಈ ಸ್ಟ್ಯಾಂಡ್ ನೋಡಿ ಮೇಡಮ್.
ಅದಕ್ಕೋಸ್ಕರ ಇಂಥ ಬರಬೇಕು, ಇಂತಹ ಮಾರ್ಪಾಡುಗಳನ್ನ ಆಗ್ಬೇಕು.
ಎಲ್ಲ ಎಲ್ಲಾನು ಖಂಡಿಸ್ತಾ ಇದ್ದಾರೆ. Okay
ಈಗ ನಾವು ಮಾತಾಡೋಂಥದ್ದು ಪಾರ್ಲಿಮೆಂಟ್ರಿ ಅನ್ಪಾರ್ಲಿಮೆಂಟ್ರಿ ಗೊತ್ತಾಗ್ಬೇಕು ಜನಕ್ಕೆ, ಸಾರ್ವಜನಿಕ
yes yes
ಅಲ್ರಿ, ಸಂಘ
ಜೀವನದಲ್ಲಿ
okay
ಸಂಸ್ಥೆ ಬಗ್ಗೆ
ಇರ್ತಕ್ಕಂಥದ್ದು.
ಬರ್ತೇನೆ ಬರ್ತೇನೆ ಮೇಡಮ್, ಬರ್ತೇನೆ.
ಮಾತಾಡಿ, ಸಂಘ ಸಂಸ್ಥೆ ಬಗ್ಗೆ ಮಾತಾಡಿ.
ನಾವು ನಾವು ಸಾರ್ವಜನಿಕದ ಜೀವನದಲ್ಲಿ ಇರ್ತಾರೆ ರೌಡಿಗಳು ಕೊಲೆಗಾರರಲ್ಲ ನಾವು.
Yes sir, okay, yes yes sir, okay
ನಾವಿರ್ತಕ್ಕಂಥದ್ದು ಜನಗಳಿಗೋಸ್ಕರ, ಜನಗಳಿಗೋಸ್ಕರ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು.
okay yes yes sir, ಖಂಡಿತ ಖಂಡಿತ.
ನಾವು ರೋಲ್ ಮಾಡೆಲ್ಗಳಾಗ್ಬೇಕು, ನಾವು ಬೀದಿ ರೌಡಿಗಳಾಗ್ಬಾರ್ದು.